ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ವ್ಲಾಗಲ್ಲಿ ಇವತ್ತು ಬೆಳಗ್ಗೆ ತಿಂಡಿಗೆ ಉದ್ದಿನ ವಡ ಮತ್ತು ರವೆ ಇಡ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಸೌತ್ ಇಂಡಿಯನ್ಸ್ ಸ್ಪೆಷಲ್ ಇಡ್ಲಿ ಮತ್ತು ಉದ್ದಿನ ವಡ ಫೇಮಸ್ ಅಲ್ವೇನ್ರಿ? ಇವತ್ತು ಅದನ್ನೇ ಮಾಡ್ತಾಯಿರೋದು. ಸಖತ್ತಾಗಿರುತ್ತೆ ಮಾತ್ರ. ಉದ್ದಿನ ವಡೆ, rava idly ಮತ್ತು idly sambar, ಚಟ್ನಿ ಇಷ್ಟನ್ನು ಮಾಡ್ತಾಯಿದ್ದೀನಿ. ಈ ರೀತಿ ಇಡ್ಲಿ ಮತ್ತು ವಡೆ ಮಾಡ್ಕೊಳ್ಳೋದ್ರಿಂದ ಸೋಡಾ ಅವಶ್ಯಕತೆ ಇರೋದಿಲ್ಲ. ಸೋಡಾ ಇಲ್ಲದೇ ಹೆಲ್ದಿಯಾಗಿ ಹೇಗೆ ಇಡ್ಲಿ ಮತ್ತು ವಡೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಡ್ಲಿ ದೋಸೆ ಏನಾರ ಮಾಡಬೇಕು ಅಂದರೆ ಹಿಂದಿನ ದಿನವೇ ನೆನೆಹಾಕ್ಬೇಕಲ್ವ? ಸೊ ನಾನು ಅದೇ ಕೆಲಸನ ಮಾಡ್ತಾಯಿದ್ದೀನಿ. ಇಲ್ಲಿ ಉದ್ದಿನ ವಡೆಗೆ ಒಂದು ಲೋಟ ಉದ್ದಿನ ಬೇಳೆನ ನೆನೆಹಾಕಿದ್ದೀನಿ. ಆ ಕಡೆ ರವೆ ಇಡ್ಲಿಗೆ 3/4 ಕಪ್ಪು ಉದ್ದಿನಬೇಳೆ, 3/4 ಕಪ್ಪು ಅವಲಕ್ಕಿ ಮತ್ತು ಸ್ವಲ್ಪ ಮೆಂತ್ಯ, ಸ್ವಲ್ಪ ಕಡಲೆಬೇಳೆ ಇಷ್ಟನ್ನು ಹಾಕಿ ಎರಡು ಸರಿ ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿರೋ ನೀರು ಹಾಕಿ ನೆನೆಹಾಕ್ತೀನಿ. ನಾನು ಹಿಂದಿನ ದಿನವೇ ನೆನೆಹಾಕ್ತಾಯಿದ್ದೀನಿ ಇದನ್ನು. ನಾಳೆ ತಿಂಡಿಗೆ ಇಡ್ಲಿ ಮತ್ತು ವಡೆ ಮಾಡ್ತಾಯಿದ್ದೀನಿ ಅಂದರೆ ನಾನು ಹಿಂದಿನ ದಿನವೇ ಬೆಳಗ್ಗೆನೇ ನಾನು ನೆನೆಹಾಕ್ತಾಯಿದ್ದೀನಿ. ಬೆಳಗ್ಗೆ ನೆನೆಹಾಕಿ ಹೋಗಿದ್ದು ನೈಟು ನಾನು ಅಂಗಡಿಯಿಂದ ಬಂದಮೇಲೆ ಚೆನ್ನಾಗಿ ನೆನ್ಕೊಂಡಿತ್ತು. ಅದನ್ನು ನಾನು ರುಬ್ಕೊತಾ ಇದ್ದೀನಿ. ಮೊದಲಿಗೆ ಉದ್ದಿನ ವಡೆಗೆ ನೆನೆಹಾಕಿದಂಥ ಬೇಳೆನ ರುಬ್ಕೊಳ್ತಾ ಇದ್ದೀನಿ. ಅದನ್ನು ನಾವು ಜಾಸ್ತಿ ನೀರು ಹಾಕಬಾರ್ದು, ಗಟ್ಟಿಗೆ ಇರಬೇಕು ಸ್ವಲ್ಪ ಉದ್ದಿನ ವಡೆಗೆ ಮಾಡೋಕ್ಕೆ. ನೋಡಿ, ಈ ಹದಕ್ಕಿದ್ರೆ ಸಾಕು. ತೀರಾ ತೆಳ್ಳಗಾದ್ರೂ ಉದ್ದಿನ ವಡೆ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಉದ್ದಿನ ವಡೆಗೆ ರುಬ್ಕೋಬೇಕು. ಇನ್ನು ರವೆ ಇಡ್ಲಿಗೆ ಏನು ನೆನೆಹಾಕಿದ್ದೆ ಅದನ್ನು ನಾನು ಸಣ್ಣ ಪೇಸ್ಟ್ ಥರನೇ ರುಬ್ಕೊತೀನಿ. ಏಕೆಂದರೆ ರವೆ ತರಿ ತರಿಯಾಗಿರೋದ್ರಿಂದ ನಾವು ಉದ್ದಿನ ಬೇಳೆನ ನೀಟಾಗಿ ಸಣ್ಣಕ್ಕೆ ರುಬ್ಕೊಂಡ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಸೊ ರವೆ ಇಡ್ಲಿಗೆ ನೆನೆಹಾಕಿದ್ದನ್ನ ರುಬ್ಕೊಂಬಿಟ್ಟು ಮುಕ್ಕಾಲು ಲೋಟ ಮುಕ್ಕಾಲು ಲೋಟ ಅಳತೆಯಲ್ಲಿ ಹಾಕಿದ್ವಲ್ವ ಉದ್ದಿನ ಬೇಳೆನೂ ಮತ್ತು ಅವಲಕ್ಕಿನೂ. ಸೊ ಅದಕ್ಕೆ ನಾನು 3 ಲೋಟ ರವೆ ಹಾಕ್ಕೊಳ್ತೀನಿ. 3, 3.5 ಲೋಟ ಇಷ್ಟು ಹಾಕ್ಕೊಂಡ್ರೆ ನೆನೆಹಾಕಿದ್ದು ಅದಕ್ಕೆ ಕರೆಕ್ಟಾಗಿ ಚೆನ್ನಾಗಿ ಉಬ್ಬಿ ಬರುತ್ತೆ, ಇಡ್ಲಿನೂ ಚೆನ್ನಾಗಿರುತ್ತೆ. ರುಬ್ಕೊಂಡ್ಮೇಲೆ 3 ಲೋಟ ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಉದ್ದಿನ ಬೇಳೆಗೆ ಹಾಕಿದ ತಕ್ಷಣ ಗಂಟು ಗಂಟು ಟೈಪ್ ಆಗುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಗಂಟು ಗಂಟು ಇಲ್ದಂಗೆ ಕೈಯಲ್ಲೇ ಫಸ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಾವು ಕೈಯಲ್ಲಿ ಚೆನ್ನಾಗಿ ಕಲಸಿದ್ರೇ ಅದು ಹಿಟ್ಟು ಉಬ್ಬಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೈಯಲ್ಲಿ ಕಲಿಸ್ಕೊಂಡ್ರೆ ಕೈಯಲ್ಲಿ ನೀಟಾಗಿ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ನಾನು ಮತ್ತೆ ಸೌಟಲ್ಲಿ ಒಂದು ಸತಿ ಕಲಿಸ್ಕೊತೀನಿ. ಸೌಟಲ್ಲೂ ನೀಟಾಗಿ ನಮಗೆ ಹಿಟ್ಟು ರವೆ ಇಡ್ಲಿಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ಇದೆಯಾ ಇಲ್ವಾ ಅನ್ನೋದು ಸೌಟಲ್ಲಿ ಕಲಿಸ್ದಾಗ ಗೊತ್ತಾಗುತ್ತೆ. ಸೊ ಅವಾಗ ನೀರೇನಾರು ಬೇಕು ಅಂದರೆ ಮತ್ತೆ ನೀರು ಹಾಕ್ಕೊಂಡು ಕಲಿಸ್ಬಿಟ್ಟು ಇಡಬೇಕು. ಜಾಸ್ತಿ ತೆಳ್ಳಗೆ ಮಾಡೋಕ್ಕೆ ಹೋಗ್ಬಾರ್ದು ರವೆ ಇಡ್ಲಿಗೆ, ಗಟ್ಟಿ ಅನ್ನಂಗೆ ಇರಬೇಕು. ಸೊ ಅದಕ್ಕೆ ನೀರು ಹಾಕಿ ಕಲಿಸ್ಕೊಂಡು ನಾನು ಈ ರೀತಿ ಅಂದರೆ ಕೆಳಗಡೆ ದೊಡ್ಡ ತಟ್ಟೆ ಇಕ್ಬಿಟ್ಟು ಅದ್ರ ಮೇಲೆ ನಾನು ಹಿಟ್ಟು ಕಲಸಿದಂಥ ಪಾತ್ರೆನ ಇಡ್ತೀನಿ. ಯಾಕೆಂದರೆ ಬೆಳಗ್ಗೆ ಉಬ್ಬಿ ಬಂದಾಗ ಕೆಳಗಡೆ ಚೆಲ್ಲೋದಿಲ್ಲ, ಪ್ಲೇಟ್ ಒಳಗೆ ಇರುತ್ತೆ. ಆವಾಗ ನೀಟಾಗಿ ಅದು ತಕ್ಕೋಬೋದು. ಸೊ ನಾನಿದು ಬೆಳಗ್ಗೆ ನಾನು ತೋರಿಸ್ತಾ ಇದ್ದೀನಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ ನೋಡಿ. ಈ ರೀತಿ ಉಬ್ಬಿ ಬರಬೇಕು. ಇಡ್ಲಿಗೆ ಆಗಲಿ ದೋಸೆಗೆ ಆಗಲಿ ಈ ಥರ ಉಬ್ಬಿ ಬಂದಾಗಲೇ ಇಡ್ಲಿ ಮತ್ತು ದೋಸೆ ಚೆನ್ನಾಗಿ ಬರೋದು. ಇನ್ನು ನಾನು ಉದ್ದಿನ ವಡೆಗೆ ಏನು ಇಟ್ಟಿದ್ದೆ ನಾನು ಅದು ಕೂಡ ಚೆನ್ನಾಗಿ ಉಬ್ಬಿತ್ತು. ಅದು ಒಂಥರ ಉಬ್ಬಿ ಬಂದಾಗಲೇ ಉದ್ದಿನ ವಡೆನೂ ಕೂಡ ಚೆನ್ನಾಗಿ ಬರುತ್ತೆ, ಕ್ರಿಪ್ಸಿಯಾಗಿ ಚೆನ್ನಾಗಿರುತ್ತೆ, ಒಲ್ಟಾಗೋದಿಲ್ಲ. ಆ ಥರ ಉಬ್ಬಿ ಬಂದಾಗ ಹಿಟ್ಟು ಉದ್ದಿನ ವಡೆ ಕ್ರಿಪ್ಸಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ.
ಇನ್ನು ಇಡ್ಲಿ ಹಿಟ್ಟು ಏನು ಉಬ್ಬಿತ್ತು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸಿ ಸೈಡಿಗೆ ಇಡೋಣ ಉಪ್ಪು ಕರಗೋವರೆಗೂ. ಇನ್ನು ಈ ಕಡೆ ನಾನು ಉದ್ದಿನ ವಡೆಗೆ ಏನೇನು ಹಾಕಿದ್ದೆ, ಉದ್ದಿನ ವಡೆಗೂ ಅಷ್ಟೇ ಚೆನ್ನಾಗಿ ಕೈಯಾಡಿ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಏನೇನು ಬೇಕು ಎಲ್ಲ ಹಚ್ಕೊತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಕಾಯಿ ಪೀಸಸ್ ಮಾಡಿ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನು ಕಾಳು ಮೆಣಸು ಸ್ವಲ್ಪ ತರಿ ತರಿಯಾಗಿ ಕುಟ್ಟಿ ಹಾಕೋಬೇಕು. ಕೊತ್ತಂಬರಿ ಬೇಕಂದರೆ ಕೊತ್ತಂಬರಿ, ಕರಿಬೇವು ಸ್ವಲ್ಪ, ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಕ್ರಿಪ್ಸಿ ಆಗಲಿ ಅಂತ ಅಕ್ಕಿ ಹಿಟ್ಟು ಸ್ವಲ್ಪ ಅಷ್ಟನ್ನು ಹಾಕಿ ನಾನು ಮಿಕ್ಸ್ ಮಾಡಿ ಚೆನ್ನಾಗಿ ಸೈಡಲ್ಲಿ ಇಟ್ಕೊತೀನಿ. ಹಿಟ್ಟು ಸ್ವಲ್ಪ ಉಪ್ಪು ಕರಗೋ ಅಷ್ಟರಲ್ಲಿ ನಾನು ಈ ಕಡೆ ಸಾಂಬಾರಿಗೆ, ಇಡ್ಲಿ ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲನೂ ಹಚ್ಚಿಟ್ಕೊಳ್ಳೋಣ.
ಇಡ್ಲಿ ಸಾಂಬಾರಿಗೆ ಏನೇನು ಬೇಕು ಅದೆಲ್ಲ ಹಚ್ಚಿಟ್ಕೊಂಡಾಯ್ತು. ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಥರ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇನ್ನು ಅಷ್ಟರಲ್ಲಿ ಹಿಟ್ಟಿಂದು ಉಪ್ಪು ಕರಿಯುತ್ತಲ್ವ, ಸೊ ಇಡ್ಲಿ ಒಂದು ಕಡೆ ಬೇಯಕ್ಕೆ ಇಟ್ಬಿಡೋಣ. ಒಂದು ಕಡೆ ಇಡ್ಲಿ ಬೇಯ್ಕೊತಾ ಇದ್ದರೆ ಇನ್ನೊಂದು ಕಡೆ ನಾನು ಸಾಂಬಾರು ಮಾಡ್ಕೊಂಬಿಡ್ಬೋದು. ಇಡ್ಲಿ ಪಾತ್ರೆಗೆ ಮೊದಲು ಒರೆಸ್ಕೊಂಬಿಟ್ಟು, ಧೂಳೇನಾರು ಇದ್ದರೆ ಅಂದ್ಬಿಟ್ಟು ಒರೆಸ್ಕೊಂಬಿಟ್ಟು, ಆಮೇಲೆ ಎಣ್ಣೆ ಹಾಕ್ಕೊಂಡು ಇಡ್ಲಿ ಹಿಟ್ಟು ಹಾಕ್ಬಿಟ್ಟು ಬೇಯಲಿಕ್ಕೆ ಇಟ್ಕೊತೀನಿ. ಒಂದು ಕಡೆ ಅದು ಅದ್ರ ಪಾಡಿಗೆ ಅದು ಒಂದು ಕಡೆ ಬೇಯ್ಕೊತಾ ಇರುತ್ತೆ ಇಡ್ಲಿ. ಮತ್ತು ಇನ್ನೊಂದು ಕಡೆ ನಾನು ಹಾಲು ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ನಾಳೆ ಹಾಲು ಯೂಸ್ ಮಾಡೋದಕ್ಕೆ ನಾನು ಹಿಂದಿನ ದಿನವೇ ಕಾಯಿಸ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ. ಕೆನೆ ಕೂಡಿಟ್ಟು ಬೆಣ್ಣೆ ಮಾಡೋದಕ್ಕೆ ನಾನು ಹಿಂದಿನ ದಿನವೇ ಹಾಲು ಕಾಯಿಸಿ ಎತ್ತಿಟ್ಕೊತೀನಿ. ಸೊ ನಾನಿಲ್ಲಿ ಸಾಂಬಾರಿಗೆ ಹುಣಸೆ ಹಣ್ಣು ನೆನೆ ಹಾಕಿದ್ದೆ, ಸೊ ಅದನ್ನು ಕಿವುಚಿಟ್ಕೊತಾ ಇದ್ದೀನಿ. ಇನ್ನು ಬೇಳೆ, ತೊಗರಿಬೇಳೆ ಮತ್ತು ಹೆಸ್ರು ಬೇಳೆ ಏನು ಬೇಯಲಿಕ್ಕೆ ಇಟ್ಟಿದ್ದೆ ಅದು ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ಇವಾಗ ಎಲ್ಲ ರೆಡಿಯಾಗಿದೆ. ಇವಾಗ ಸಾಂಬಾರು ಒಗ್ಗರಣೆ ಹಾಕೋಬೋದು. ಮೊದಲಿಗೆ ಪಾತ್ರೆ ಇಟ್ಟು ಪಾತ್ರೆ ಕಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂತ ಅಂದಮೇಲೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಎರಡೆರಡು. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಹಚ್ಚಿಟ್ಕೊಂಡಂಥ ಈರುಳ್ಳಿ, ಜಜ್ಜಿಟ್ಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಈರುಳ್ಳಿ ಬೆಂದಮೇಲೆ ಟೊಮೊಟೊ ಹಾಕಿ, ಟೊಮೊಟೊ ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ ಟೊಮೊಟೊನ. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದ ಮೇಲೆ ನಾವು ಏನು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಂಥ ಬೇಳೆ ಇತ್ತು ಅದನ್ನು ಹಾಕ್ಕೊಂಡು, ಅದ್ರ ಜೊತೆಗೆ ಸಾಂಬಾರು ಪೌಡರ್ ಒಂದು 3ರಿಂದ 4 ಸ್ಪೂನ್ ಸಾಂಬಾರು ಪೌಡರ್ ಹಾಕ್ಕೊಂಡು, ಬೇಯಿಸ್ಕೊಂಡಿಟ್ಟು ಇಟ್ಕೊಂಡಂಥ ಕುಕ್ಕರಿನ ನೀರನ್ನು ಹಾಕ್ಕೊಂಡು, ಹುಣಸೆ ರಸ ಏನು ಕಿವುಚಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು, ತೆಳ್ಳಗೆ ನೀರನ್ನು ಹಾಕ್ಕೊಂಡು ಹದ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 4ರಿಂದ 5 ಕುದಿ ಕುದಿಸ್ಕೋಬೇಕು. ಇಡ್ಲಿ ಸಾಂಬಾರು ಮಾತ್ರ ತೆಳ್ಳಗೆ ಇರಬೇಕು. ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ, ವಡೆಗೆ ಆಗಿರ್ಬೋದು ಇಡ್ಲಿಗೆ ಆಗಿರ್ಬೋದು ಚೆನ್ನಾಗಿರುತ್ತೆ. ಸೊ ತೆಳ್ಳಗೆ ನೀರು ಹಾಕ್ಕೊಂಡು 4ರಿಂದ 5 ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕಿ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಇಡ್ಲಿ ಬೆಂದಿತ್ತು. ಸೊ ಒಂದು ಡಬ್ಬಿ ಇಡ್ಲಿನ ನಾನು ತೆಗಿತಾ ಇದ್ದೀನಿ ನೋಡಿ. ತೆಗಿತಾ ಇದ್ದರೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ, ಎಷ್ಟು ಸಖತ್ತಾಗಿ ಬರ್ತಾಯಿದೆ ನೋಡಿ. ತೆಗಿಲಿಕ್ಕೆ ಏನೋ ಒಂಥರ ಖುಷಿ, ಇಡ್ಲಿ ಬೆಂದಮೇಲೆ ತೆಗಿತಿದ್ರೆ ಚೆನ್ನಾಗಿ ಬಂದಿತ್ತು ಮಾತ್ರ. ನೋಡಿ ಚೆನ್ನಾಗಿ ಬರ್ತಾಯಿದೆ. ಸೊ ಇಡ್ಲಿನೆಲ್ಲನೂ ತೆಗ್ದಿಟ್ಕೊಂಡ್ಬಿಟ್ಟು ನಾನು ಮತ್ತೆ ಇನ್ನೊಂದು ಡಬ್ಬಿ ಇಡ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಆದಂಗೆ ಆದಂಗೆ ಬೇಯಿಸ್ಕೊತೀನಿ.
ಬೆಂದಿರೋ ಇಡ್ಲಿನ ತೆಗೆದ್ಬಿಟ್ಟು ಮತ್ತೆ ಎಣ್ಣೆ ಹಾಕಿ ಮತ್ತೆ ಇಡ್ಲಿ ಹಿಟ್ಟು ಹಾಕಿಬಿಟ್ಟು ನಾನು ಬೇಯಲಿಕ್ಕೆ ಇಡ್ತೀನಿ. ಅಷ್ಟರಲ್ಲಿ ಈ ಕಡೆ ಸಾಂಬಾರು ಕುದಿ ಬರುತ್ತೆ. ಸೊ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕೈ ಆಡಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. 4ರಿಂದ 5 ಕುದಿ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ idly sambar ರೆಡಿ ಆಗುತ್ತೆ. ಇಡ್ಲಿ ಆಯಿತು, idly sambar ಆಯಿತು. ಇದನ್ನ ವಡೆ ಮಾಡ್ಕೋಬೇಕಲ್ವ? ಉದ್ದಿನ ವಡೆ ಮಾಡೋದಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಿದೆ. ಸೊ ಇವಾಗ ಹಾಕ್ತಾಯಿದ್ದೀನಿ. ಉದ್ದಿನ ವಡೆ ಹಾಕಬೇಕಾದಾಗ ನಾವು ಒಂದು ಬಟ್ಲಲ್ಲಿ ಸೈಡಲ್ಲಿ ನೀರು ಇಟ್ಕೊಂಡಿರಬೇಕು. ಕೈಯನ್ನು ನೀರಲ್ಲಿ ಒದ್ದೆ ಮಾಡಿಕೊಂಡು ಹಾಕಿದ್ರೆ ಮಾತ್ರನೇ ಉದ್ದಿನ ವಡೆ ಹಾಕೋಕ್ಕಾಗೋದು. ಇಲ್ಲಾಂದರೆ ಕೈಲಿ ಅಂಟ್ಕೊತಾ ಇರುತ್ತೆ, ಎಣ್ಣೆಗೆ ಬೀಳೋದಿಲ್ಲ. ಸೊ ನೀರಲ್ಲಿ ಕೈನ ಒದ್ದೆ ಮಾಡಿಕೊಂಡು ವಡೆ ಹಾಕೋಬೇಕು. ನೋಡಿ, ಈ ಥರ ಬ್ರೌನ್ ಕಲರ್ ಬರೋವರೆಗೂ ವಡೆನ ಚೆನ್ನಾಗಿ ಬೇಯಿಸ್ಕೊಬೇಕು. ಆ ಥರ ಬೇಯಿಸ್ಕೊಂಡ್ರೆ ವಡೆ ರೆಡಿ ಆಗುತ್ತೆ. ಎಷ್ಟು ಬೇಕೋ ಅಷ್ಟು ವಡೆನೂ ಬೇಯಿಸ್ಕೊಂಡಿದ್ದಾಯಿತು. rave idly, uddina vada, idli sambar, ಚಟ್ನಿ ರೆಡಿಯಾಗಿದೆ. ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿ ಅಂದರೆ ಸಖತ್ತಾಗಿ ಬಂದಿತ್ತು. ಇನ್ನು ಉದ್ದಿನ ವಡೆನೂ ಅಷ್ಟೇ ಸಖತ್ ಕ್ರಿಪ್ಸಿಯಾಗಿ ಚೆನ್ನಾಗಿತ್ತು. ಸಾಂಬಾರಲ್ಲಿ ತಿಂತಾಯಿದ್ರೆ ಆಹಾ ಸಖತ್ತಾಗಿತ್ತು ಕಣ್ರಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಶೇರ್ ಮಾಡಿ ಸಪೋರ್ಟ್ ಮಾಡಿ.